ಕಳೆದ 2 ವರ್ಷ ಬರಿದಾಗಿದ್ದ ಕೆಆರ್ಎಸ್ ಜಲಾಶಯ ಈ ಬಾರಿ ಸಂಪೂರ್ಣ ಭರ್ತಿಯಾಗಿದೆ. ನಾಳೆ ಕಾವೇರಿಗೆ ಬಾಗಿನವನ್ನ ಅರ್ಪಿಸಲಿದ್ದಾರೆ ಸಿಎಂ Siddaramaiah. ಈ ಮೂಲಕವಾಗಿ ಸಿಎಂ Siddaramaiahಗೆ ಮೂರನೇ ಬಾರಿಗೆ ಒಲಿದಿದೆ ಬಾಗಿನವನ್ನ ಅರ್ಪಿಸುವಂತಹ ಭಾಗ್ಯ. 7 ವರ್ಷದಲ್ಲಿ ಮೂರನೇ ಬಾರಿಗೆ ಸಿಎಂಗೆ ಒಲಿದಂತಹ ಅದೃಷ್ಟ ಇದು. 2013ರಲ್ಲಿ, 2014ರ ಬಳಿಕ ಈಗ ಮತ್ತೊಮ್ಮೆ ಬಾಗಿನವನ್ನ ಅರ್ಪಣೆ ಮಾಡ್ತಾ ಇದ್ದಾರೆ ಸಿಎಂ Siddaramaiah. 5 ಬಾರಿ ಬಾಗಿನವನ್ನ ಅರ್ಪಿಸಿರುವ ಮಾಜಿ ಸಿಎಂ ಬಿಎಸ್ವೈ ಮತ್ತೊಂದು ಬಾರಿ ಈಗ ಸಿಎಂ Siddaramaiahನವರಿಗೆ ಕೆಆರ್ಎಸ್ ಕಾವೇರಿ ನದಿಯಿಂದ ಏನು ತುಂಬಿರುವಂಥದ್ದು ಮೂರನೇ ಬಾರಿಗೆ ಬಾಗಿನವನ್ನ ಅರ್ಪಣೆ ಮಾಡಿರುವಂತಹ ಭಾಗ್ಯ ಲಭಿಸ್ತಾ ಇದೆ. 124.80 ಅಡಿ ಸಾಮರ್ಥ್ಯ ಇರುವಂತಹ ಕನ್ನಡಿಗರ ಜೀವನಾಡಿ 2 ವರ್ಷದ ನಂತರ ಭರ್ತಿಯಾಗಿದೆ ಕೆಆರ್ಎಸ್ ಡ್ಯಾಮ್. ರೈತರ ಮೊಗದಲ್ಲಿ ಮಂದಹಾಸ, ಖುಷಿ. ಆದರೆ ಇದರಿಂದ ಕೆಲವೊಂದಿಷ್ಟು ಅವಾಂತರಗಳು ಕೂಡ ಸೃಷ್ಟಿಯಾಗಿದೆ. ಆದರೆ ಕಳೆದ 2 ವರ್ಷಗಳಿಂದ ಭರ್ತಿಯಾಗಿರುವಂತಹ ಜೀವನಾಡಿಯನ್ನ ನೋಡಿ ರೈತರ ಮೊಗದಲ್ಲಿ ಮಂದಹಾಸ ಮೂಡಿರುವುದಂತೂ ಸತ್ಯ.
ಕಾವೇರಿ ಜಲಾನಯನ ಪ್ರದೇಶದಲ್ಲಿ ಭರ್ಜರಿ ಮಳೆಯಾಗ್ತಾ ಇದೆ. ಇದರಿಂದಾಗಿ ಹಳೆ ಮೈಸೂರು ಭಾಗದ ಜೀವನಾಡಿ ಕೆಆರ್ಎಸ್ ಅಣೆಕಟ್ಟೆ ಸಂಪೂರ್ಣವಾಗಿ ಭರ್ತಿಯಾಗಿದೆ. ಇದೀಗ ತುಂಬಿದ ಕಾವೇರಿಗೆ ಸಿಎಂ Siddaramaiah ಕೂಡ ಬಾಗಿನವನ್ನ ಅರ್ಪಣೆ ಮಾಡಲಿದ್ದಾರೆ. ಸದ್ಯ ನಾನೀಗ ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕಿನ KRS ಜಲಾಶಯದ ಬಳಿ ಇದ್ದೀನಿ. KRS ಜಲ ಸಂಪೂರ್ಣ ಭರ್ತಿಯಾಗಿರ್ತಕ್ಕಂಥ ದೃಶ್ಯಗಳನ್ನು ನಿಮಗೆ ತೋರಿಸ್ತಾ ಇದ್ದೀನಿ. 124.80 ಗರಿಷ್ಠ ಮಟ್ಟ ಹೊಂದಿರತಕ್ಕಂತಹ ಡ್ಯಾಮ್ನಲ್ಲಿ ಈಗ ಸಂಪೂರ್ಣವಾದ ನೀರು ಸಂಗ್ರಹ ಆಗಿರ್ತಕ್ಕಂಥದ್ದು. ವಾಡಿಕೆಯಂತೆ ಸಿಎಂ ಆದವರು ತುಂಬಿದ ಕಾವೇರಿಗೆ ಬಾಗಿನವನ್ನು ಅರ್ಪಣೆ ಮಾಡ್ತಾರೆ. ಈ ಬಾರಿ ಕೂಡ ಸಿಎಂ Siddaramaiah ಅವರು ಇದೇ ಸೋಮವಾರ ಅಂದರೆ ಜುಲೈ 29ನೇ ತಾರೀಕು ಕಾವೇರಿ ಮಾತೆಗೆ ಪೂಜೆಯನ್ನು ಸಲ್ಲಿಸಿ ಬಾಗಿನವನ್ನು ಸಲ್ಲಿಸೋದ್ರ ಮೂಲಕ ತುಂಬಿದ ಕಾವೇರಿಗೆ ಗೌರವವನ್ನು ಕೂಡ ಸಲ್ಲಿಸುವಂಥದ್ದು. ಅಂದರೆ ಸಿಎಂ Siddaramaiah ಅವರು ಸಿಎಂ ಆಗಿ ಆಡಳಿತ ನಡೆಸಿದಂತಹ ತನ್ನ ಅವಧಿಯಲ್ಲಿ ಮೂರನೇ ಬಾರಿಗೆ ಒಂದು ಬಾಗಿನವನ್ನ ಕಾವೇರಿ ಮಾತೆಗೆ ಅರ್ಪಣೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು. ಅಂದರೆ 2013ರಿಂದ ಮತ್ತು 2018ರ ತನಕ ಏನೋ 5 ವರ್ಷಗಳ ಕಾಲ ದೇವರಾಜ ಅರಸು ಅವರ ನಂತರ ಒಂದು ಸಂಪೂರ್ಣ ಆಡಳಿತವನ್ನ ರಾಜ್ಯದಲ್ಲಿ ನಡೆಸಿದ್ರು. ಆ ಸಂದರ್ಭದಲ್ಲಿ ಕೇವಲ 2 ಬಾರಿ ಅಷ್ಟೇ ಕಾವೇರಿ ಮಾತೆಗೆ ಬಾಗಿನ ಅರ್ಪಿಸೋದಕ್ಕೆ ಒಂದು ಅವಕಾಶ ಸಿಕ್ಕಿತ್ತು. ಇನ್ನು 3 ವರ್ಷಗಳ ಕಾಲ ರಾಜ್ಯದಲ್ಲಿ ಬರ ಕೂಡ ತಾಂಡವ ಆಡಿತ್ತು. ಅಂದ್ರೆ 2024ರಲ್ಲೂ 23ರಲ್ಲೂ ಕೂಡ ಅಧಿಕಾರಕ್ಕೆ ಬಂದು ಬರ್ತಾರೆ. ಆ ಸಂದರ್ಭದಲ್ಲೂ ಕೂಡ ಒಂದು ವರ್ಷ ಆರಂಭದಲ್ಲಿ ಬರಗಾಲ ಕೂಡ ಒಂದು ಆವರಿಸಿತ್ತು. ಆ ಸಂದರ್ಭದಲ್ಲೂ Siddaramaiahನವರಿಗೆ ಕಾವೇರಿ ಮಾತೆಗೆ ಬಾಗಿನ ಅರ್ಪಿಸೋದಕ್ಕೆ ಸಾಧ್ಯ ಆಗಿರಲಿಲ್ಲ. ಆದರೆ ಇವಾಗ ಈ ವರ್ಷ ಕಾವೇರಿ ಜಲಾನಯನ ಪ್ರದೇಶದಲ್ಲಿ ಉತ್ತಮ ಮಳೆಯಾಗಿ ಎಲ್ಲ ಜಲಾಶಯಗಳು ಕೂಡ ಭರ್ತಿ ಆಗ್ತಾ ಇದೆ. ಅದೇ ರೀತಿಯಾಗಿ ಹಳೆ ಮೈಸೂರು ಭಾಗದ ಜೀವನಾಡಿ KRS ಜಲಾಶಯ ಕೂಡ ಭರ್ತಿಯಾಗಿರ್ತಕ್ಕಂಥದ್ದು. ಆ ಕಾರಣಕ್ಕಾಗಿ ಮೂರನೇ ಬಾರಿಗೆ ಸಿಎಂ Siddaramaiah ನವರು ಕಾವೇರಿ ತಾಯಿಗೆ ಬಾಗಿನವನ್ನು ಕೂಡ ಅರ್ಪಿಸುವಂಥದ್ದು. ಸೋಮವಾರ ಜುಲೈ 29ರ ಸೋಮವಾರ ಒಂದು ಶುಭ ಮುಹೂರ್ತದಲ್ಲಿ ಈ ಕಾವೇರಿ ತಾಯಿಗೆ ಬಾಗಿನವನ್ನ ಅರ್ಪಿಸುವಂಥದ್ದು. ಅಂದ್ರೆ 1971ರಿಂದ ತುಂಬಿದ ಕಾವೇರಿಗೆ ಬಾಗಿನವನ್ನು ಅರ್ಪಣೆ ಮಾಡುವಂಥದ್ದು ವಾಡಿಕೆ ಶುರುವಾಯಿತು. ದೇವರಾಜ ಅರಸು ಅವರ ಕಾಲದಿಂದ ಈ ಸಂಪ್ರದಾಯ ನಡೀತಾ ಬಂದಿರತಕ್ಕಂಥದ್ದು. ಇದೀಗ ಸಿಎಂ Siddaramaiah ಕೂಡ ಮೂರನೇ ಬಾರಿಗೆ ಬಾಗಿನವನ್ನು ಕೂಡ ಕಾವೇರಿಗೆ ನೀಡಲಿದ್ದಾರೆ. ಅದಕ್ಕೆ ಬೇಕಾದಂತಹ ಆ ತಯಾರಿಗಳು ಕೂಡ KRS ಜಲಾಶಯದ ಬಳಿ ಆಗ್ತಾ ಇದೆ. ಅಂದ್ರೆ ರಸ್ತೆ ದುರಸ್ತಿ ಮಾಡುವಂತಹ ಕೆಲಸಗಳು ಒಂದ್ ಕಡೆ ಆದ್ರೆ ಸಿಎಂ Siddaramaiah ಶುಭ ಕೋರಿ, ಸ್ವಾಗತ ಕೋರಿ ಶುಭ ಕೋರುವಂತಹ ಫ್ಲೆಕ್ಸ್ಗಳನ್ನು ಕೂಡ ಕಟ್ಟೋದಕ್ಕೆ ಈಗಾಗಲೇ ಎಲ್ಲ ರೀತಿಯ ಸಿದ್ಧತೆಗಳು ಕೂಡ ಆಗ್ತಾ ಇರ್ತಕ್ಕಂಥದ್ದು. ಅಂದ್ರೆ ಅವತ್ತು ಹೆಲಿಕಾಪ್ಟರ್ ಮುಖಾಂತರ KRSನ ಹೆಲಿಪ್ಯಾಡ್ಗೆ ಬಂದು ಇಳಿತಾರೆ. ಆ ಮೂಲಕ ಅಲ್ಲಿ ರಸ್ತೆ ಮಾರ್ಗವಾಗಿ KRS ಜಲಾಶಯಕ್ಕೆ ಬಂದು ತಲುಪಿ ಒಂದು ಶುಭ ಮುಹೂರ್ತದಲ್ಲಿ ಕಾವೇರಿ ಮಾತೆಗೆ ಒಂದು ಬಾಗಿನವನ್ನು ಕೂಡ ಅರ್ಪಿಸುವಂಥದ್ದು. ಒಟ್ಟಾರೆಯಾಗಿ ಹೇಳೋದಾದ್ರೆ ತನ್ನ ಅಧಿಕಾರ ಅವಧಿಯಲ್ಲಿ ಮೂರನೇ ಬಾರಿಗೆ ಸಿಎಂ Siddaramaiah ನವರು ಕಾವೇರಿ ಮಾತೆಗೆ ಬಾಗಿನವನ್ನು ಕೂಡ ಅರ್ಪಣೆ ಮಾಡ್ತಾ ಇರ್ತಕ್ಕಂಥದ್ದು. ಅದಕ್ಕೆ ಬೇಕಾದಂತ ಎಲ್ಲ ರೀತಿಯ ಸಿದ್ಧತೆಗಳು ಕೂಡ ಇದೀಗ KRS ಜಲಾಶಯದ ಬಳಿ ಆಗ್ತಾ ಇದೆ. ಕ್ಯಾಮ್ರಾ ಪರ್ಸನ್ ಮಹೇಶ್ ಜೊತೆ ನಂದನ್ ರಾಮಕೃಷ್ಣ, Asianet Suvarna News, Mandya.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.